ಓಂ ಶ್ರೀ ರೇಣುಕಾದೇವಿ.
ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ ಹೋಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ವರ್ಷದ ಹೋಳಿ ಹಬ್ಬವು ನಿಮ್ಮೆಲ್ಲರ ಜೀವನದಲ್ಲಿ ಬಣ್ಣ ಬಣ್ಣಗಳ ಸಂತೋಷ ತುಂಬಲಿ ಎಂದು ದೇವರಿಗೆ ಪ್ರಾರ್ಥಿಸುತ್ತೇನೆ. ಹಾಗೆ ಇವತ್ತಿನ ವಿಶೇಷವಾಗಿ ನಿಮಗಾಗಿ ಕಲರ್ಫುಲ್ horror story ತಂದಿದ್ದೇವೆ. ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, Rag home ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ. Thank you.
ಈ ಕತೆ ರಾಣಿ ಮತ್ತು ಸುನೀತಾಳದಾಗಿದೆ. ಇವರಿಬ್ಬರು ಚಿಕ್ಕನಿಂದಲೇ ತುಂಬ ಒಳ್ಳೆಯ ಗೆಳತಿಯರಾಗಿದ್ದರು, ಬೆಸ್ಟ್ ಫ್ರೆಂಡ್. ಹಾಗೆ ಎಷ್ಟೋ ವರ್ಷದ ನಂತರ ಕೂಡ ಇವರಿಬ್ಬರು ಒಂದೇ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದರು. ಇವರಿಬ್ಬರು ಸೇರಿ ಬೆಂಗಳೂರಿನಲ್ಲಿ ಜೊತೆಯಾಗಿರುತ್ತಿದ್ದರು. ಒಂದು ಸಲ ಇವರಿಬ್ಬರು ಅರ್ಧರಾತ್ರಿಯಲ್ಲಿ ಒಂದು ಪಾರ್ಟಿ ಮುಗಿಸಿ ಮನೆಗೆ ತೆರಳುತ್ತಿದ್ದರು. ಸುನೀತಾ ಕಾರ್ ಡ್ರೈವಿಂಗ್ ಮಾಡುತ್ತಿದ್ದರು. ಆದರೆ ಅವರಿಬ್ಬರ ಮುಖದಲ್ಲಿ ದ್ವೇಷ ಮತ್ತು ಕೋಪ ತುಂಬಿತ್ತು. ರಾಣಿ ಪಾರ್ಟಿಯಲ್ಲಿ ಸುನೀತಾಳ ಗೆಳತಿಯರ ಮುಂದೆ ಅವಳ ಯಾವುದೇ ಒಂದು ರಹಸ್ಯ, ಸೀಕ್ರೆಟ್ ಬಿಚ್ಚಿಟ್ಟಿದ್ದಳು. ಹೀಗಿದ್ದಾಗ ಸುನೀತಾ ರಾಣಿಯ ಮೇಲೆ ತುಂಬಾ ಕೋಪಗೊಂಡಿದ್ದಳು. ರಾಣಿ ಸುನೀತಾಳಿಗೆ ಎಷ್ಟೋ ಸಲ ಕ್ಷಮೆ ಕೇಳಿದಳು. ಆದರೆ ಸುಮಿತ್ರಾ ಈಗಲೂ ಅವಳ ಕ್ಷಮೆಯನ್ನು ಒಪ್ಪಿಕೊಳ್ಳದೇ ಇದ್ದಳು. ಸುಮಿತ್ರಾ ಮತ್ತು ರಾಣಿಯ ನಡುವೆ ಗಾಡಿಯಲ್ಲಿ ವಾದವಿವಾದವಾಯಿತು. ರಾಣಿ ಬೇಜಾರಾಗಿ ಸುಮಿತ್ರಾಳನ್ನು ಗಾಡಿ ನಿಲ್ಲಿಸುವುದಕ್ಕೆ ಹೇಳುತ್ತಾಳೆ. ಸುಮಿತ್ರಾ ತುಂಬಾನೇ ಕೋಪದಲ್ಲಿದ್ದಳು ಮತ್ತು ಅವಳು ಜೋರಾಗಿ ಗಾಡಿ ಬ್ರೇಕ್ ಹಾಕಿದಳು. ರಾಣಿ ಗಾಡಿಯಿಂದ ಇಳಿದು ದಾರಿಯ ನಟ್ಟ ನಡುವೆ ನಿಂತಳು. ಈ ಸಿಟ್ಟು ಎಂಥದು ಅಂದರೆ ಎಂಥ ಸಂಬಂಧಗಳನ್ನು ಕೂಡ ಮರೆಸಿಬಿಡುತ್ತದೆ, ಸಣ್ಣದಾಗಿಸುತ್ತದೆ. ಇಲ್ಲಿಯೂ ಕೂಡ ಹೀಗೆ ಆಯಿತು. ಸಿಟ್ಟಿನಲ್ಲಿದ್ದ ಸುಮಿತ್ರಾ ತನ್ನ ಬಾಲ್ಯ ಸ್ನೇಹಿತೆಗೆ ಅರ್ಧರಾತ್ರಿ ಯಾರೂ ಇಲ್ಲದಂತಹ ಜಾಗದಲ್ಲಿ ಬಿಟ್ಟು ಅಲ್ಲಿಂದ ಹೊರಟು ಹೋದಳು. ರಾಣಿ ಸುಮಿತ್ರಾ ಗಾಡಿಯಲ್ಲಿ ದೂರ ಹೋಗುವುದನ್ನು ನೋಡಿ ಅವಳ ಕಣ್ಣಲ್ಲಿ ನೀರು ತುಂಬಿದವು. ಅವಳು ಹೇಗೋ ತನ್ನನ್ನು ಸಮಾಧಾನ ಪಡಿಸಿದಳು ಮತ್ತು ಫೋನಿಂದ ಟ್ಯಾಕ್ಸಿ ಬುಕ್ ಮಾಡಲು ನೋಡಿದಳು. ಆ ದಾರಿಯಲ್ಲಿ ಟ್ಯಾಕ್ಸಿ ಅವೈಲಬಲ್ ಇರಲಿಲ್ಲ. ರಾತ್ರಿ ಸುಮಾರು 2 ಗಂಟೆ ಆಗಿತ್ತು. ರಾಣಿ ಕಾಲ್ದಾರಿಯಲ್ಲಿ ನಡೆಯಲು ಪ್ರಾರಂಭಿಸಿದಳು. ಅವಳು ಯೋಚಿಸಿದಳು, ಸ್ವಲ್ಪ ಮುಂದೆ ಹೋದ ನಂತರ ಆಟೋ ಅಥವಾ ಟ್ಯಾಕ್ಸಿ ಸಿಗಬಹುದು ಎಂದು ಹೊರಟಳು. ಅವಳು ಫೋನನ್ನು ನೋಡುತ್ತಾ ದಾರಿಯಲ್ಲಿ ನಡೆಯುವಾಗ ಅವಳ ಕಾಲು ಕೆಸರಿನಲ್ಲಿಟ್ಟಳು. ಅವಳ ಪೂರ್ತಿ ಕಾಲುಗಳು ಕೆಸರಿನಲ್ಲಿ ಮುಳುಗಿದ್ದವು. ಆದರೆ ಒಂದು ವಿಚಿತ್ರವಾದ ವಿಷಯವೆಂದರೆ ಆ ಕೆಸರು ಸಾಧಾರಣ ಕೆಸರಿನಂಥದ್ದು ಇರಲಿಲ್ಲ. ಅದು ಒಂದು ತರಹದ ಜಿಗಿಜಿಗಿಯಾಗಿತ್ತು ಮತ್ತು ತುಂಬ ದುರ್ವಾಸನೆ ಬರುತ್ತಿತ್ತು. ರಾಣಿ ಅತ್ತ ಇತ್ತ ನೋಡುತ್ತಾ ಇದ್ದಾಗ ಅವಳಿಗೆ ದಾರಿಯ ಬದಿಯಲ್ಲಿ ಒಂದು ಕೆಂಪು ವಸ್ತ್ರ ಕಣ್ಣಿಗೆ ಬಿತ್ತು. ಆ ವಸ್ತ್ರದಿಂದ ತನ್ನ ಕಾಲನ್ನು ಸ್ವಚ್ಛವಾಗಿ ಒರೆಸಿಕೊಂಡಳು ಮತ್ತು ಆ ವಸ್ತ್ರ ಅಲ್ಲಿ ಬೀಸಾಕಿ ಮುಂದೆ ಹೊರಟಳು. ಸ್ವಲ್ಪ ದೂರದಲ್ಲಿ ಹೋದಾಗ ರಾಣಿಯ ಕಿವಿಗೆ ಯಾರೋ ಅವಳನ್ನು ಹಿಂಬಾಲಿಸುತ್ತಿರುವಂತೆ ಕೇಳಿಸಿತು. ರಾಣಿ ಗಾಬರಿಯಿಂದ ತಿರುಗಿ ನೋಡಿದಳು. ಆದರೆ ಅಲ್ಲಿ ಯಾರೂ ಇರಲಿಲ್ಲ.
ನಂತರ ಅವಳಿಗೆ ಆಶ್ಚರ್ಯವಾಯಿತು. ಆ ಶಬ್ದಕ್ಕೆ ತನ್ನ ಮನಸ್ಸಿನ ಭ್ರಮೆ ಎಂದುಕೊಂಡಳು. ರಾಣಿ ಮುಂದೆ ನಡೆದಳು. ನಡೆಯುತ್ತಾ ನಡೆಯುತ್ತಾ ಅವಳಿಗೆ ಬಹಳ ಬಾಯಾರಿಕೆ ಆಯಿತು. ತನ್ನ ಪರ್ಸ್ನಲ್ಲಿದ್ದ ನೀರಿನ ಬಾಟಲ್ ತೆಗೆಯಲು ನೋಡಿದಳು. ಆದರೆ ಅವಳು ಸ್ವಲ್ಪ ಗಾಬರಿಯಾಗಿ ನಿಂತಳು. ಏಕೆಂದರೆ ಅದೇ ರೋಡಿನಲ್ಲಿದ್ದ ಕೆಂಪು ವಸ್ತ್ರ ಅವಳ ಪರ್ಸ್ನಲ್ಲಿ ಇತ್ತು. ರಾಣಿಗೆ ನೆನಪಿತ್ತು, ಆ ವಸ್ತ್ರ ಅವಳು ಅಲ್ಲಿ ನೆಲದ ಮೇಲೆ ಬಿಸಾಕಿದ್ದು. ಹಾಗಾದರೆ ಅವಳ ಪರ್ಸ್ನಲ್ಲಿ ಆ ವಸ್ತ್ರ ಹೇಗೆ ಬಂದಿತು? ರಾಣಿ ಆ ಕೆಂಪು ವಸ್ತ್ರವನ್ನು ಅವಳ ಕೈಯಲ್ಲಿ ಹಿಡಿದು ಅದೇ ವಿಚಾರ ಮಾಡುತ್ತಿದ್ದಳು. ಅಷ್ಟರಲ್ಲಿ ಹಿಂದೆ ಯಾರೋ ನಿಂತಂತೆ ಅವಳಿಗೆ ಆಭಾಸವಾಗುತ್ತಿತ್ತು. ರಾಣಿ ಹಿಂತಿರುಗಿ ನೋಡಿದಾಗ ಅವಳ ಸಮೀಪದಲ್ಲಂತೂ ಯಾರೂ ಇರಲಿಲ್ಲ. ಆದರೆ ಸ್ವಲ್ಪ ದೂರದಲ್ಲಿ ಒಂದು ಮರದ ಹಿಂದಿನಿಂದ ಒಬ್ಬ ಮನುಷ್ಯ ರಾಣಿಯನ್ನು
ನೋಡುತ್ತಿದ್ದ. ಆ ಮನುಷ್ಯ ಒಂದು ಕಪ್ಪು ಬಣ್ಣದ ಜಾಕೆಟ್ ಹಾಕಿಕೊಂಡಿದ್ದ. ಅವನನ್ನು ನೋಡಿ ಒಮ್ಮಿಂದೊಮ್ಮೆಲೆ ಗಾಬರಿಯಾದಳು. ಆ ಮನುಷ್ಯ ದೂರದಿಂದಲೇ ಆ ಮರದ ಕಡೆಯಿಂದಲೇ ಅವಳನ್ನು ನೋಡುತ್ತಿದ್ದನು. ರಾಣಿಗೆ ಅವನ ಮುಖ ಸರಿಯಾಗಿ ಕಾಣಿಸುತ್ತಿರಲಿಲ್ಲ. ಆದರೆ ಆ ಮನುಷ್ಯ ಸಾಧಾರಣ ಮನುಷ್ಯನ ತರ ಖಂಡಿತ ಕಾಣಿಸುತ್ತಿರಲಿಲ್ಲ. ಬೆಚ್ಚಿ ಬಿದ್ದ ರಾಣಿಯು ಆ ವಸ್ತ್ರವನ್ನು ಅಲ್ಲಿ ಎಸೆದು ಜೋರಾಗಿ ನಡೆಯಲು ಪ್ರಾರಂಭಿಸಿದಳು. ರಾಣಿ ಈಗ ಅವಳ ಕೋಪವನ್ನು ಮರೆತಿದ್ದಳು ಮತ್ತು ಗಾಬರಿಯಾದ ರಾಣಿ ತನ್ನ ಗೆಳತಿ ಸುನಿತಾಳನ್ನು ಫೋನ್ ಮಾಡತೊಡಗಿದಳು. ಆದರೆ ಅವಳ ಫೋನ್ ಹತ್ತುತ್ತಾ ಇರಲಿಲ್ಲ. ರಾಣಿ ಪದೇ ಪದೇ ಅವಳ ಹಿಂದೆ ಯಾರೋ ಬರುವಂತೆ ಶಬ್ದ ಕೇಳಿಸುತ್ತಿತ್ತು. ಆದರೆ ರಾಣಿಗೆ ಹಿಂದೆ ತಿರುಗಿ ನೋಡಲು ಧೈರ್ಯ ಇರಲಿಲ್ಲ. ಅವಳು ಎಷ್ಟು ಹೆದರಿದ್ದಳು ಅಂದರೆ ಅವಳಿಗೆ ಧೈರ್ಯನೇ ಇಲ್ಲದ ಹಾಗೆ ಆಗಿತ್ತು. ಅವಳು ತುಂಬಾನೇ ಹೆದರಿದ್ದಳು. ಅವಳಿಗೆ ಕಣ್ಣಲ್ಲಿ ನೀರು ತುಂಬಿ ಬಂದವು. ಈಗ ಅವು ಕಣ್ಣಲ್ಲಿ ನೀರು ನಿಲ್ಲಲಿಲ್ಲ. ರಾಣಿಯ ಫೋನ್ನಲ್ಲಿ ನೆಟ್ವರ್ಕ್ನೇ ಬರ್ತಾ ಇರಲಿಲ್ಲ. ಅವಳ ಹಿಂದೆ ಬರುತ್ತಿದ್ದ ಮನುಷ್ಯ ರಾಣಿಯ ಜೀವಕ್ಕೆ ಅಪಾಯ ತರುವಂತಹವನು ಇರಬಹುದು ಎಂದು ರಾಣಿ ತನ್ನ ಮನಸ್ಸಿನಲ್ಲಿ ವಿಚಾರ ಮಾಡಿದಳು. ಅವಳು ಅವನಿಂದ ಬಹಳ ದೂರ ಓಡಿ ಹೋಗಬಹುದು ಅಂತ. ಆದರೆ ಅವಳು ಅಷ್ಟರಲ್ಲಿ ಓಡಲು ಪ್ರಾರಂಭಿಸಿದಳು. ಅದೇ ಸಮಯ ಅವಳ ಕಾಲು ಒಂದು ಕೆಸರಿನ ತೆಗ್ಗಿನಲ್ಲಿ ಮುಳುಗಿದವು. ರಾಣಿ ನೋಡಿದಳು, ಕೆಸರು ಮತ್ತು ಆ ಗುಂಡಿ ಮೊದಲಿನಂಥ ಗುಂಡಿ ಮತ್ತು ಕೆಸರು ಇತ್ತು. ಸ್ವಲ್ಪ ಸಮಯದ ಹಿಂದೆ ಕಾಲುಗಳು ಮುಳುಗಿದ್ದವು. ರಾಣಿಯ ತಲೆಯಲ್ಲಿ ಏನೂ ಹೊಳೆಯುತ್ತಿರಲಿಲ್ಲ. ಆದರೆ ಅವಳು ಮತ್ತೆ ಅದೇ ಜಾಗದಲ್ಲಿ ಮರಳಿ ಬಂದಿದ್ದಳು. ಸುನಿತಾ ಬಿಟ್ಟು ಹೋಗಿರುವ ಜಾಗಕ್ಕೆ ಬಂದಿದ್ದಳು. ರಾಣಿ ಅವಳ ಎಡಗಡೆ ನೋಡಿದಳು. ಆಗ ಕಪ್ಪು ಬಣ್ಣದ ಜಾಕೆಟ್ ಹಾಕಿರುವ ಮನುಷ್ಯ ಅಲ್ಲಿ ನಿಂತಿದ್ದ. ಮತ್ತೆ ಅವನ ಕೈಯಲ್ಲಿ ಅದೇ ಆ ಕೆಂಪು ವಸ್ತ್ರ ಇತ್ತು. ಅವನ ನೋಡಿದ ಕ್ಷಣ ರಾಣಿಯು ತುಂಬ ಜೋರಾಗಿ ಕಿರುಚಿದಳು. ಯಾಕೆಂದರೆ ರಾಣಿ ಈಗ ಅವನ ಮುಖ ಸರಿಯಾಗಿ ರಾಣಿಯ ಕಣ್ಮುಂದೆ ಇತ್ತು. ಆ ಮನುಷ್ಯನ ಮುಖ ಎಂಥ ಭಯಾನಕರವಾಗಿತ್ತು ಅಂದರೆ ರಾಣಿ ಸುಂದಾಗಿ ಬಿಟ್ಟಳು. ಆ ವ್ಯಕ್ತಿ ಕಣ್ಣು ಒಳಗೆ ಅಂಬಿಕೊಂಡಿದ್ದವು. ಅವನ ಮುಖದಲ್ಲಿ ವಿಚಿತ್ರವಾದ ಬರೆಗಳು ಬಿದ್ದಿದ್ದವು. ಆ ಬರೆಗಳಿಂದ ರಕ್ತ ಬರುತ್ತಿತ್ತು. ರಾಣಿ ಬಹಳ ದುಃಖದಿಂದ
ಅಳಲು ಪ್ರಾರಂಭಿಸಿದಳು. ಆ ವ್ಯಕ್ತಿ ರಾಣಿಯನ್ನು ಅಳುವುದನ್ನು ನೋಡಿ ವಿಚಿತ್ರವಾಗಿ ನಗಲು ಪ್ರಾರಂಭಿಸಿದನು. ಮತ್ತೆ ನಿಧಾನವಾಗಿ ಅವಳ ಹತ್ತಿರ ಬರುತ್ತಿದ್ದ. ಇದನ್ನು ನೋಡಿದ ರಾಣಿಯು ಗಾಬರಿಯಾಗಿ ನಿಂತವಳು ಚಿಟ್ಚಿಟನೆ ಕಿರಿಚಿದಳು. ಅಲ್ಲಿಂದ ಓಡಿದಳು. ರಾಣಿ ಭಯದಿಂದ ಓಡುತ್ತಾ ಅವಳ ಕಣ್ಣುಗಳು ಮುಚ್ಚಿಕೊಂಡಳು. ಆಗ ಅಕಸ್ಮಾತ್ತಾಗಿ ಅವಳು ಒಂದು ಬಹುದೊಡ್ಡ ವಸ್ತುವಿಗೆ ಡಿಕ್ಕಿ ಹೊಡೆದಳು ಮತ್ತು ಅವಳು ಅಲ್ಲೇ ಜ್ಞಾನ ತಪ್ಪಿ ರಾಣಿ ಅಲ್ಲೇ ಬಿದ್ದಳು. ಮತ್ತೆ ರಾಣಿ ಎಚ್ಚರವಾದಾಗ ಒಂದು ಗಾಡಿಯ ಹಿಂದಿನ ಸೀಟಿನಲ್ಲಿ ತನ್ನನ್ನು ತಾನು ಕಂಡಳು. ರಾಣಿಯ ಹೃದಯ ಒಂದು ಕ್ಷಣಿಕ ತರತರನೆ ನಡುಗಿತು. ಮತ್ತೆ ಅವಳು ಸರಿಯಾಗಿ ನೋಡಿದಳು, ಗಾಡಿ ಯಾರು ಚಲಾಯಿಸುತ್ತಿದ್ದಾರೆ ಅಂತ. ಆಗ ಅವಳು ಜೀವದಲ್ಲಿ ಜೀವ ಬಂದಂತಾಯಿತು. ಅವಳ ಗೆಳತಿ ಸುನಿತಾನೇ ಕಾರ್ ಡ್ರೈವ್ ಮಾಡುತ್ತಿದ್ದಳು. ಸುನಿತಾ ರಾಣಿ ಹೇಳಿದಳು, ನಮ್ಮಿಬ್ಬರ ಜಗಳದ ನಂತರ ಸುನಿತಾ ಸ್ವಲ್ಪ ದೂರ ಹೋದ ನನಗೆ ರಾಣಿ ಚಿಂತೆಯಾಯಿತು. ನನ್ನ ಗೆಳತಿ ನಡು ರೋಡಿನಲ್ಲಿ ಬಿಟ್ಟೆ ಅಂತ. ನಾವು ಇಬ್ಬರು ಬೆಸ್ಟ್ ಫ್ರೆಂಡ್ ಇದ್ರೂ ಹೀಗಾಯ್ತಲ್ಲ ಅಂತ ನನಗೆ ಮನಸ್ಸಿಗೆ ಅದೇ ಕೊರಗು. ಆ ಕ್ಷಣ ನಾನು ಫೋನ್ ಮಾಡಿದೆ, ಆದರೆ ನಿನ್ನ ಫೋನ್ ಔಟ್ ಆಫ್ ಏರಿಯಾ ಬರುತ್ತಿತ್ತು. ಆಗಲೇ ನನಗೆ ಇನ್ನೂ ಭಯ ಹೆಚ್ಚಾಯಿತು.
ಅದೇ ಸಮಯ ರಾಣಿಗೆ ಹಿಂತಿರುಗಿ ಕರೆಯಲು ಗಾಡಿ ಯೂಟರ್ನ್ ಮಾಡಿದಳು. ಆಗ ಸುನಿತಾ ರಾಣಿಗೆ ಹೇಳುತ್ತಾರೆ, ನೀನು ಓಡಿ ಬಂದು ಗಾಡಿಗೆ ಡಿಕ್ಕಿ ಹೊಡೆದೆ. ಸುನಿತಾ ರಾಣಿಗೆ ಎಷ್ಟೋ ಸಲ ಕೇಳಿದಳು, ನೀನು ಅಳಲು ಕಾರಣವೇನು ಅಂತ. ಆದರೆ ರಾಣಿ ಏನನ್ನೂ ಹೇಳಲಿಲ್ಲ. ರಾಣಿಗೆ ಏನಾಯ್ತೆಂಬುದೇ ಅವಳಿಗೆ ತಿಳಿಯಲಿಲ್ಲ. ಅದಕ್ಕಾಗಿಯೇ ರಾಣಿ ಇವತ್ತಿನವರೆಗೂ ಆ ಘಟನೆಯ ಬಗ್ಗೆ ಯಾರೊಂದಿಗೂ ಚರ್ಚೆ ಮಾಡುತ್ತಿರಲಿಲ್ಲ. ಆ ರಾತ್ರಿಯಿಂದ ಎಲ್ಲಿಯಾದರೂ ಯಾರ ಹತ್ತಿರನೂ ರಾಣಿಯು ಕೆಂಪು ವಸ್ತ್ರ ನೋಡಿದರೆ ಅಥವಾ ಕಂಡರೆ ರಾಣಿಯ ಎದೆ ಬಡಿತ ಹೆಚ್ಚಾಗುತ್ತಿತ್ತು.